We want justice. We want justice. We want justice. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. We want justice. We want justice. Inquilab ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್. ಅನ್ಯಾಯ ಮಾಡುವ ಸರ್ಕಾರಕ್ಕೆ, ಅನ್ಯಾಯ ಮಾಡುವಂತ ಸರ್ಕಾರಕ್ಕೆ, ಅನ್ಯಾಯ ಮಾಡುವ ಆಡಳಿತ ಮಂಡಳಿಗೆ, ಅನ್ಯಾಯ ಮಾಡುವ ಆಡಳಿತ ಮಂಡಳಿಗೆ, ಅಧಿಕಾರಶಾಹಿಗೆ, ಅಧಿಕಾರಶಾಹಿಗೆ ಬೇಕೇ ಬೇಕು, ಬೇಕೇ ಬೇಕು.
ಇಡೀ ಜಿಲ್ಲೆಯಲ್ಲಿ ಪೂರ ಅಂಚೆ ನೌಕರರ ಪೂರ ಡ್ಯೂಟಿ ಸ್ತಬ್ಧವಾಗಿದೆ. 3 ದಿವಸದಿಂದ ಹೋರಾಟ ನಡೀತಿದೆ ಇದು. ಅದಕ್ಕಾಗಿ ನಮಗೆ ನ್ಯಾಯ ಬೇಕು. 3 ದಿವಸಗಳಿಂದ ಹೋರಾಟ ನಡೀತಿದೆ ಇದು. ಇನ್ನೂ ಏನು ಅದರ ಬಗ್ಗೆ ಏನು ಮಾಹಿತಿ ಬಂದಿಲ್ಲ. ಸೊ ಹಾಗಾಗಿ ಬರುವವರೆಗೂ ನಮ್ಮ ಹೋರಾಟ ಹೀಗೆ ನಡೆಯುತ್ತಿರುತ್ತೆ. ನನ್ನ ಹೆಸರು ವೀಣಾ.
ಅಖಿಲ ಭಾರತ ಗ್ರಾಮೀಣ ಅಂಚೆ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷನಾಗಿ ಇವತ್ತಿನ ದಿವಸ ಅನಿರ್ದಿಷ್ಟ ಕಾಲ ಮುಷ್ಕರ, ನಮ್ಮ ಗ್ರಾಮೀಣ ಭಾಗದ ಅಂಚೆ ಸೇವಕರ ಒಂದು ಮುಷ್ಕರ ಸತತವಾಗಿ ಇವತ್ತು ಮೂರನೇ ದಿನಕ್ಕೆ ಕಾಲಿಡ್ತಾ ಇದೆ. ಇದು ಅನಿರ್ದಿಷ್ಟ ಕಾಲ ಮುಷ್ಕರವನ್ನು ಕರೆದಿದ್ದಾರೆ. ಅದಕ್ಕಾಗಿ ರಾಷ್ಟ್ರ ತುಂಬಿ ಸುಮಾರು 1,60,000 ಪೋಸ್ಟ್ ಆಫೀಸ್ಗಳು ಇವತ್ತು ಸಂಪೂರ್ಣ ತಮ್ಮ ಸೇವೆಯನ್ನು ಸ್ತಬ್ಧ ಮಾಡಿದೆ. ಮತ್ತು ಎಲ್ಲರೂ ಇವತ್ತಿನ ದಿವಸ ಅದರಿಂದ ಏನು ತೊಂದರೆ ಆಗ್ತಾ ಇದೆ ಅಂದರೆ ಸಂಪೂರ್ಣವಾಗಿ ಇಲಾಖೆ ಕೂಡ ಭಯಭೀತ ಆಗಿದೆ. ಯಾಕಂದರೆ ಇಡೀ ದೇಶ ತುಂಬಿ ಹೋಗುವಂಥ ಒಂದು ಎಮರ್ಜೆನ್ಸಿ ಪತ್ರಗಳಾಗಲಿ, ಅಪಾಯಿಂಟ್ಮೆಂಟ್ ಲೆಟರ್ಸ್ಗಳಾಗಲಿ, ಸ್ಪೀಡ್ ಪೋಸ್ಟ್ ಆಗಲಿ, ರಿಜಿಸ್ಟರ್ ಪೋಸ್ಟ್ ಆಗಲಿ, ಪ್ರತಿಯೊಂದು ಇನ್ಶೂರೆನ್ಸ್ ತುಂಬಿಕೊಳ್ಳೋದಾಗಲಿ, ಎಲ್ಲವೂ ಕೂಡ ಆ ಸಂಪೂರ್ಣ 1,60,000 ಪೋಸ್ಟ್ ಆಫೀಸ್ಗಳು ಎಲ್ಲ ಸೇವೆಗಳನ್ನು ಸ್ತಬ್ಧ ಮಾಡಿ ಇವತ್ತಿನ ದಿನ ರಾಷ್ಟ್ರ ತುಂಬಿ 1 ಲಕ್ಷ, ಸುಮಾರು 2-3 ಲಕ್ಷ ಜನ ಒಟ್ಟಿಗೆ ಕಾರ್ಮಿಕರು ಹೋರಾಟಕ್ಕೆ ಹೋಗಿದ್ದಾರೆ. ಇದಕ್ಕೆ ನಮ್ಮ ಎಲ್ಲ ಸಂಘಟನೆಯವರು AICTU ಆಗಲಿ, ರೈತ ಮೋರ್ಚಾ ಆಗಲಿ, ಬಿಸಿ ಊಟ ಆಗಲಿ, ಪ್ರತಿಯೊಬ್ಬರು ಅಂಗನವಾಡಿ ಆಗಲಿ, ಆಶಾ ಕಾರ್ಯಕರ್ತರಾಗಲಿ, ಪ್ರತಿಯೊಬ್ಬರು ಕಿಸಾನ್ ಮೋರ್ಚಾ, ಇವರು ಎಲ್ಲ ಸಂಘಗಳು ನಮಗೆಲ್ಲ ಇವರು ಸಪೋರ್ಟ್ ಮಾಡಿದ್ದಾರೆ. ಅದಕ್ಕಾಗಿ ಬರುವ ದಿನಗಳಲ್ಲಿ ಇನ್ನೂ ಈ ಹೋರಾಟ ಚುರುಕಾಗ್ತಾ ಇದೆ. ಅದಕ್ಕಾಗಿ ಇದರಿಂದ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಅದಕ್ಕಾಗಿ ಕೇಂದ್ರ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ಪುನಃ ನಮ್ಮೆಲ್ಲರಿಗೂ ಸಾರ್ವಜನಿಕರ ಸೇವೆಗೆ ಅನುಕೂಲ ಮಾಡಿಕೊಡ್ಲಿ ಅಂತ ಕೂಡ ಈ ನಮ್ಮ ಸಂಘಟನೆ ಪರವಾಗಿ ನಾನು ವಿನಂತಿಯನ್ನು ಈ ಸರ್ಕಾರಕ್ಕೆ ಮಾಡ್ತಾ ಇದ್ದೀನಿ. ಇದಕ್ಕೆ ಸಂಪೂರ್ಣವಾಗಿ ಬೀದರ್ನಲ್ಲಿರುವಂಥ ಒಂದೆರಡು ಮೂರು ಅಂಚೆ ಕಚೇರಿಗಳು ಬಿಟ್ಟು ಹೊರತುಪಡಿಸಿದರೆ ಎಲ್ಲ ಅಂಚೆ ಕಚೇರಿಗಳು ಬಾಗಿಲನ್ನು ಮುಚ್ಕೊಂಡು ಇವತ್ತಿಗೆ 3 ದಿವಸ ಆಗ್ತಾ ಇದೆ. ಇದರಲ್ಲಿರುವಂಥ ವಿಶೇಷವಾಗಿರುವಂಥ ಪ್ರತಿಯೊಂದು ತ್ವರಿತಗತಿಯಲ್ಲಿ ಮುಟ್ಟಬೇಕಾಗಿರುವಂಥ ಪತ್ರಗಳು ಸಹ ಎಲ್ಲಿಂದ ಅಲ್ಲೇ ನಿಂತು ಹೋಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಯಾಕಂದರೆ ಎಲ್ಲ ಅಂಚೆ ಕಚೇರಿಗಳು ತಮ್ಮ ಸೇವೆಯನ್ನು ಸ್ತಬ್ಧ ಮಾಡಿ ಇವತ್ತು ಅನಿರ್ದಿಷ್ಟ ಕಾಲ ಮುಷ್ಕರದಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳಿ ನಾನು ಈಗ ನಮ್ಮದು ವಿಶೇಷವಾಗಿರುವಂಥ ಬೇಡಿಕೆ 8 ತಾಸುಗಳ ಒಂದು ಸೇವಾ ಒಂದು ಕೊಡುವಂಥದ್ದಾಗಲಿ ಆಯಿತು.
ನಿಮ್ದು ಏನೇನು ಬೇಡಿಕೆಗಳಿವೆ ಸರ್?
ನಮ್ಮಲ್ಲಿ ಸೀನಿಯರ್ಸ್ಗೆ 12, 24, 36 ಅನ್ನುವಂಥ 2016ರಲ್ಲಿ ಕೇಂದ್ರ ಸರ್ಕಾರಕ್ಕೆ ಒಂದು ಕಮಿಟಿ ರಚನೆ ಮಾಡಿ ಅವರೊಂದು ರಿಪೋರ್ಟ್ ಕೊಟ್ಟರು. ಆ ರಿಪೋರ್ಟನ್ನು ಸರ್ಕಾರ ಇಂಪ್ಲಿಮೆಂಟ್ ಮಾಡಿದ್ರೆ ನಮ್ಮ ಇಲಾಖೆನೇ ಅದಕ್ಕೆ ಇನ್ನೂ ತಡೆ ಒಡ್ಡಿ ಅವರು ಇಂಪ್ಲಿಮೆಂಟೇಷನ್ ಮಾಡ್ತಾ ಇಲ್ಲ. ಅದಕ್ಕಾಗಿ ಬರುವ ಈ ಅದರಲ್ಲಿ ಕೊಟ್ಟಿರುವಂಥ ಒಂದು ನಿರ್ಣಯಕ್ಕೆ ಅದನ್ನು ಇಂಪ್ಲಿಮೆಂಟ್ ಮಾಡಲಿ ಅಂತೇಳಿ ಕೂಡ ನಾವು ಇವತ್ತು ಸತತವಾಗಿ ಮೂರನೇ ದಿನ ಹೋರಾಟ ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲಿವರೆಗೆ ಹೋರಾಟ ಅಂದ್ರೆ ಎಲ್ಲಿ ತನಕ ಅವರು ನಮಗೆ ನ್ಯಾಯಯುತವಾಗಿರುವಂಥದ್ದು ಡಿಕ್ಲರೇಷನ್ ಕೊಡಲ್ಲ, ಅಲ್ಲಿವರೆಗೆ ಹೋರಾಟ ನಿರಂತರ ಇರ್ತದೆ. ಇವತ್ತಿರ್ಬೋದು, ಇನ್ನು 10 ದಿವಸ ಕೂಡ ಕಂಟಿನ್ಯೂ ಆಗಿ ನಡೀತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇಡೀ ನಮ್ಮ ಬೀದರ್ ಜಿಲ್ಲೆಯ ಗ್ರಾಮೀಣ ಭಾಗದ ಅಂಚೆ ಇಲಾಖೆಯ ಸೇವೆ ಸಂಪೂರ್ಣ ಸ್ತಬ್ಧ ಹೋಗಿದೆ, ನಿಂತು ಹೋಗಿದೆ.
ತಮ್ಮ ಹೆಸರೇನು?
ನಾನು ಶ್ರೀನಿವಾಸ್ ಕುಲಕರ್ಣಿ, ಅಖಿಲ ಭಾರತ ಗ್ರಾಮೀಣ ಅಂಚೆ ನೌಕರ ಸಂಘದ ಜಿಲ್ಲಾ ಅಧ್ಯಕ್ಷನಾಗಿದ್ದೇನೆ.